ಕೆರೆಬಿಳಚಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೀಯ ಚುನಾವಣೆ ಜಿದ್ದಾಜಿದ್ದಿ. ಗೆದ್ದು ಬೀಗಿದ ಕಾಂಗ್ರೆಸ್ ಬಣ, ಬಿಜೆಪಿ ಗ್ರೂಪ್ಗೆ ಮುಖಭಂಗ. ಮೂರನೇ ಅವಧಿಯ ಅಧ್ಯಕ್ಷ ಪಟ್ಟಕ್ಕೆ ಭರ್ಜರಿ ಸ್ಪರ್ಧೆ, ಬಿಜೆಪಿ ಬಣಕ್ಕೆ ಕೈಕೊಟ್ಟ ಆ ಒಂದು ಓಟು. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ, ಎಲ್ಲ ಲೆಕ್ಕಾಚಾರಗಳು ಉಲ್ಟಾ. ಕಾಂಗ್ರೆಸ್ ಬಾಯಿಗೆ ಬಂದು ಬಿತ್ತು ಲಡ್ಡು, ಬಿಜೆಪಿಗೆ ಕೈ ಕೊಡ್ತು ಲಕ್ಕು. ಆ ಒಂದು ಓಟಿನಿಂದ ಆದ ಎಡವಟ್ಟು, ಒಬ್ಬರಿಗೆ ಹಾರ, ಇನ್ನೊಬ್ಬರಿಗೆ ಪೆಟ್ಟು. ಚನ್ನಗಿರಿ ತಾಲ್ಲೂಕಿನ ಕೆರೆಬಿಳಚಿ ಗ್ರಾಮ ಪಂಚಾಯಿತಿಗೆ ನಿನ್ನೆ ನಡೆದ ಮೂರನೇ ಅವಧಿಯ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಭಾರೀ ಟ್ವಿಸ್ಟ್ ಕಂಡು ಬಂದಿತು. ಇನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಚುನಾವಣೆಯಾದರೂ ಯಾವುದೇ MLA, MP ಚುನಾವಣೆಗೂ ಕಮ್ಮಿ ಇರಲಿಲ್ಲ. ಒಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಗಾದಿಗೆ ನಡೆದ ಬೆಳವಣಿಗೆಗಳು ರಾಜ್ಯದಲ್ಲಿ ಅಥವಾ ಕೇಂದ್ರದಲ್ಲಿ ಸರ್ಕಾರ ರಚನೆ ಮಾಡುವ ಹಾಗಿತ್ತು. ಬಣ ರಾಜಕೀಯ, ರೆಸಾರ್ಟ್ ರಾಜಕೀಯ, ತಮ್ಮ ತಮ್ಮ ಸದಸ್ಯರನ್ನು ಹಿಡಿದಿಟ್ಟುಕೊಳ್ಳಲು ನಡೆಸಿದ ಕಸರತ್ತು ದೊಡ್ಡ ರಾಜಕೀಯ ಚದುರಂಗದಾಟವನ್ನೇ ನೆನಪಿಸುವ ಹಾಗಿತ್ತು. ಇನ್ನು 5 ವರ್ಷದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಗಳಿಗೆ ಮೊದಲೇ ಮಾಡಿಕೊಂಡ ಒಪ್ಪಂದದಂತೆ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಗಳನ್ನು ಹಂಚಿಕೊಳ್ಳುವುದು ವಾಡಿಕೆ. ಆದರೆ ಅದರಲ್ಲೂ ಬಣ ರಾಜಕೀಯ ಮೇಲುಗೈ ಸಾಧಿಸುತ್ತೆ. ಹಾಗೆಯೇ ಕೆರೆಬಿಳಚಿ ಗ್ರಾಮದಲ್ಲೂ ನಿನ್ನೆ ನಡೆದ ಅಧ್ಯಕ್ಷ ಚುನಾವಣೆಯಲ್ಲಿ ಬಿಜೆಪಿ ಹಾಗೂ ಕಾಂಗ್ರೆಸ್ ಬಣಗಳ ಜಿದ್ದಾಜಿದ್ದಿ ಏರ್ಪಟ್ಟಿತ್ತು. ಆದರೆ ಚುನಾವಣೆ ನಡೆದು ಮತ ಚಲಾವಣೆಯಾದಾಗ ಗೆಲ್ಲುವ ಹುಮ್ಮಸ್ಸಿನಲ್ಲಿದ್ದ ಎರಡು ಗುಂಪುಗಳಿಗೆ ಹಠಾತ್ತನೆ ಶಾಕ್ ಎದುರಾಗಿತ್ತು. 26 ಗ್ರಾಮ ಪಂಚಾಯಿತಿ ಸದಸ್ಯರುಗಳಲ್ಲಿ ಒಬ್ಬರು ನಿಧನರಾಗಿ ಇನ್ನುಳಿದ 25 ಸದಸ್ಯರು ಮತ ಚಲಾಯಿಸಬೇಕಿತ್ತು. ಬೆಳಿಗ್ಗೆ 10 ಗಂಟೆಗೆ ಆರಂಭವಾದ ಪ್ರಕ್ರಿಯೆಯಲ್ಲಿ 10:30ಕ್ಕೆ ನಾಮಪತ್ರ ಸಲ್ಲಿಸಲು ಅವಕಾಶವಿತ್ತು. ನಂತರ 12 ಗಂಟೆಯಿಂದ 1 ಗಂಟೆಯವರೆಗೆ ನಾಮಪತ್ರ ಪರಿಶೀಲನೆ ನಡೆಯಿತು. ನಂತರ ನಾಮಪತ್ರ ಅಂಗೀಕಾರ ಪ್ರಕ್ರಿಯೆ ಕೂಡ ನಡೆಯಿತು. ನಾಮಪತ್ರ ಹಿಂಪಡೆಯಲು ಕಾಲಾವಕಾಶ ನೀಡಲಾಗಿತ್ತು. ಇಷ್ಟೆಲ್ಲ ಪ್ರಕ್ರಿಯೆ ನಡೆಯುತ್ತಿರುವಾಗ ಗ್ರಾಮ ಪಂಚಾಯಿತಿಯ ಒಳಗು ಹೊರಗು ಒಂಥರ ಉದ್ವಿಗ್ನ ಪರಿಸ್ಥಿತಿ, ಟೆನ್ಷನ್ ಟೆನ್ಷನ್. ಎರಡು ಗುಂಪುಗಳ ಸದಸ್ಯರುಗಳಿಗೆ ಆ ಗುಂಪಿನವರು ಹಿಡಿದಿಟ್ಟುಕೊಳ್ಳಲು ಹರಸಾಹಸ ಪಡುತ್ತಿದ್ದುದು ಯಾವುದೇ ದೊಡ್ಡ ಚುನಾವಣೆಗೂ ಕಮ್ಮಿ ಇರಲಿಲ್ಲ. ಇನ್ನು ಚುನಾವಣೆ ಆರಂಭವಾದ ಕೆಲವೇ ಕ್ಷಣಗಳಲ್ಲಿ ಮತ ಚಲಾಯಿಸಿದ ಸದಸ್ಯರು ಮತ ಎಣಿಕೆಯಾದಾಗ ಒಂದು ಕ್ಷಣ ಶಾಕ್ ಆಗಿದ್ರು. 25 ಮತ ಚಲಾವಣೆಯಾಗಿ ಗೆಲ್ಲುವ ಹುಮ್ಮಸ್ಸಿನಿದ್ದ ಎರಡೂ ಬಣಗಳಿಗೆ ಆ ಒಂದು ಮತ ಒಳ್ಳೆಯ ಶಾಕ್ ನೀಡಿತ್ತು.
ಎರಡು ಬಣಗಳಿಗೆ ಸಮ ಪ್ರಮಾಣದಲ್ಲಿ, ಅಂದರೆ 25 ಮತಗಳಲ್ಲಿ 12 12 ಮತಗಳು ಕೊಟ್ಟಿದ್ದ ಸದಸ್ಯರು ಒಂದು ಮತ ಮಾತ್ರ ಅಮಾನ್ಯವಾಗಿತ್ತು. ಹಾಗಾಗಿ ಸಮಬಲವಾಗಿ ಪುನಃ ಇನ್ನಷ್ಟು ಟೆನ್ಷನ್ ಆರಂಭ ಆಯಿತು.
ಈ ಪ್ರಾಸೆಸ್ ಶುರುವಾಗಿದೆ. ಶುರುವಾಗಿ ಬೇರೆ ಬೇರೆ ಹಂತದಲ್ಲಿ, ಅಂದರೆ 10:30ರಿಂದ 12 ಗಂಟೆ ತನಕ ನಾಮಪತ್ರವನ್ನು ಸಲ್ಲಿಸ್ತಕ್ಕಂಥದ್ದು. ಆಮೇಲೆ 12 ಗಂಟೆಯಿಂದ 1 ಗಂಟೆ ತನಕ ನಾಮಪತ್ರವನ್ನು ಪರಿಶೀಲನೆ ಮಾಡಿ ಅಂಗೀಕಾರ ಮಾಡ್ತಕ್ಕಂಥದ್ದು. ಮತ್ತು ತದನಂತರ 1 ಗಂಟೆಯಿಂದ 1:15ವರೆಗೆ ನಾಮಪತ್ರವನ್ನೇನಾದರೂ ಹಿಂಪಡೀಲಿಕ್ಕೆ ಮನಸ್ಸು ಮಾಡಿದ್ರೆ ಅದಕ್ಕೆ ಕಾಲಾವಕಾಶವನ್ನು ಕೊಟ್ಟಿರ್ತೇವೆ, 15 ನಿಮಿಷಗಳ. ಅದಾದ ನಂತರ ಯಾರೂ ಸಹ ಉಮೇದುವಾರಿಕೆಯನ್ನು ವಾಪಸ್ ತಗೊಂಡಿರಲ್ಲ. ಆ ಹಿನ್ನೆಲೆಯಲ್ಲಿ ಚುನಾವಣೆಯನ್ನು ನಡೆಸಿರ್ತೇನೆ. ಚುನಾವಣೆ ನಡೆಸಿದಾಗ ಎರಡು ಜನ ಅಭ್ಯರ್ಥಿಗೂ ಸಹ ಸಮ ಪ್ರಮಾಣದ ಮತಗಳು ಬಂದಿರ್ತದೆ. ಒಂದು ಮತಪತ್ರ ತಿರಸ್ಕೃತಗೊಂಡಿರ್ತದೆ. ಈ ಹಿನ್ನೆಲೆಯಲ್ಲಿ ನಾವು ಚೀಟಿನ ಎತ್ತದ್ರ ಮೂಲಕ ಯಾರು ಅಧ್ಯಕ್ಷರು ಅನ್ನೋದನ್ನ ಆಯ್ಕೆ ಮಾಡಿರ್ತೇವೆ. ಆ ಚೀಟಿ ಎತ್ತುವ ಪ್ರಕ್ರಿಯೆಯಲ್ಲಿ ನಮ್ಮ ಅಜ್ಮತ್ ತಾಜ್ ಅವರು ಆಯ್ಕೆಯಾಗಿರ್ತಾರೆ. ಸೊ ಮತ್ತೊಮ್ಮೆ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಅಜ್ಮತ್ ತಾಜ್ ಅವರಿಗೆ
ಇನ್ನು ಚುನಾವಣಾಧಿಕಾರಿಯಾಗಿ ಆಗಮಿಸಿದ್ದ ತಾಲ್ಲೂಕ್ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಯಾದ ಅರುಣ್ ಕುಮಾರ್ ಅವರು ಸರ್ವ ಸದಸ್ಯರ ಮುಂದೆ ಎರಡು ಬಣ ಹಾಗೂ ಇಬ್ಬರು ಸ್ಪರ್ಧಿಗಳ ಒಮ್ಮತದ ಮೇರೆಗೆ ಚೀಟಿ ಎತ್ತುವ ಮುಖಾಂತರ ಕಾಂಗ್ರೆಸ್ ಬಣದ ಶ್ರೀಮತಿ ಅಜ್ಮತ್ ತಾಜ್ ವೈಫ್ ಆಫ್ ಹೈದರ್ ಅಲಿ ಖಾನ್ ಅವರ ಗೆಲುವನ್ನು ದಾಖಲಿಸಿದರು. ಇನ್ನು ಒಂದು ಅಭ್ಯರ್ಥಿ ಗೆಲುವಿನ ನಗೆ ಬೀರಿದರೆ ಇನ್ನೊಂದು ಅಭ್ಯರ್ಥಿಯ ಬೆಂಬಲಿಗರ ಸಿಟ್ಟು ಕೆಲ ಕಾಲ ಗ್ರಾಮ ಪಂಚಾಯಿತಿಯ ಆವರಣದಲ್ಲಿ ಉದ್ವಿಗ್ನ ಪರಿಸ್ಥಿತಿ ಉಂಟಾಗಿತ್ತು. ಇನ್ನು ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡ ಪೊಲೀಸರು ತಕ್ಷಣ ಕಾರ್ಯಪ್ರವೃತ್ತರಾಗಿ ಪರಿಸ್ಥಿತಿಯನ್ನ ತಿಳಿಗೊಳಿಸಿದರು. ನಂತರ ಚುನಾವಣಾಧಿಕಾರಿಯಾದ ಅರುಣ್ ಕುಮಾರ್ ಅವರು ಗೆದ್ದ ಅಭ್ಯರ್ಥಿಯನ್ನು ಅಭಿನಂದಿಸಿದರು. ಪಿಡಿಒ ಶೀರಿನ್ ತಾಜ್, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಹಾಗೂ ಸಂತೆಬೆನ್ನೂರು ಪೊಲೀಸರು ಹಾಜರಿದ್ದರು. ಇನ್ನು ಅಧ್ಯಕ್ಷ ಗಾದಿಗೆ ಮಹಿಳಾ ಮೀಸಲಾತಿ ಇದ್ದುದರಿಂದ ಕಾಂಗ್ರೆಸ್ ಬಣದಿಂದ ಶ್ರೀಮತಿ ಅಜ್ಮತ್ ತಾಜ್ wife of Hyder Ali Khan, BJP group ಕಡೆಯಿಂದ ಮಾಸೂಮ್ ಜಾನ್ ವೈಫ್ ಆಫ್ ಮುಜೀಬುರ್ ರೆಹಮಾನ್ ಸ್ಪರ್ಧಿಸಿದರು. ಇನ್ನು ಬಹಳ ಟೆನ್ಷನ್ನಿಂದ ನಡೆದ ಈ ಚುನಾವಣೆಯಲ್ಲಿ ಅಧ್ಯಕ್ಷ ಗಾದಿಯನ್ನು ಶ್ರೀಮತಿ ಅಜ್ಮತ್ ತಾಜ್ ರವರು ಅಲಂಕರಿಸಿದರು. ಇನ್ನು ಗೆಲುವನ್ನು ದಾಖಲಿಸಿದ ಶ್ರೀಮತಿ ಅಜ್ಮತ್ ತಾಜ್ ರವರಿಗೆ ಸ್ಥಳೀಯ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಸರ್ವ ಮುಖಂಡರು ಅವರನ್ನ ಅಭಿನಂದಿಸಿದರು.
मेरे तमाम कांग्रेस मेंबरान से तहे दिल से शुक्रिया अदा करती हूँ, जिन्होंने मुझे चेयरमैन इलेक्शन में सपोर्ट कर कर और अपना कीमती वोट देकर मुझे कामयाब बनाया।
ನಮ್ಮ ಕಾಂಗ್ರೆಸ್ ಪಕ್ಷದ ಸದಸ್ಯರು, ಎಲ್ಲ ಸದಸ್ಯರು ಸಹಕರಿಸಿದ್ದಕ್ಕೆ, ಅಧ್ಯಕ್ಷರ ಚುನಾವಣೆಯಲ್ಲಿ ಸಹಕರಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.